ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಬ್ಲೌಸಿಗೆ ನೀಟಾಗಿ ಪೈಪಿಂಗನ್ನು ಹೇಗೆ ಹಾಕೋದು ಅಂತ ನಿಮಗೆ ಹೇಳಿಕೊಡ್ತಾ ಇದ್ದೀನಿ. ಬಿಗಿನರ್ಸಿಗೆ ತುಂಬ ಯೂಸ್ಫುಲ್ ಆದ ವಿಡಿಯೋ. ಈಗ ನೋಡಿ, ಇದು ಬಟ್ಟೆ ಕ್ರಾಸಾಗಿ ನಾವು ಕಟ್ ಮಾಡ್ಕೋಬೇಕು. 4 ಪೀಸ್ ನಾನು ಕ್ರಾಸಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಕ್ರಾಸ್ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಈಗ ನೋಡಿ, ಎಲ್ಲ ಪೀಸಸ್ಸು ಹೀಗೆ ಕ್ರಾಸ್ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಸೀದಾ ಯಾವಾಗಲೂ ಸ್ಟಿಚ್ ಮಾಡಬಾರ್ದು, ಕ್ರಾಸ್ ಇಟ್ಕೊಂಡೇ ಸ್ಟಿಚ್ ಮಾಡಬೇಕು. ಸೀದಾ ಇಟ್ಕೊಂಡ್ರೆ ಪೈಪಿಂಗು ಕರೆಕ್ಟಾಗಿ ಬರೋದಿಲ್ಲ. ಹೀಗಾಗಿ ಯಾವಾಗಲೂ ನಾವು ಕ್ರಾಸ್ ಇಟ್ಕೊಂಡೇ ಸ್ಟಿಚ್ ಮಾಡಬೇಕು. ಬಟ್ಟೆನೂ ಕ್ರಾಸ್ ಇಟ್ಕೊಂಡೇ ಕಟ್ ಮಾಡಬೇಕು, ಸ್ಟ್ರೇಟಾಗಿ ಯಾವತ್ತೂ ಕಟ್ ಮಾಡಬಾರ್ದು. ಈಗ ನೋಡಿ, ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡ್ಕೋಬೇಕು. ಪೈಪಿಂಗ್ ಅನ್ನೋದು ತುಂಬ ಮುಖ್ಯ ಬ್ಲೌಸಿಗೆ. ಇದೊಂದು ಕರೆಕ್ಟಾಗಿ ಬಂದರೆ ನೀಟಾಗಿ ಕಾಣುತ್ತೆ ಬ್ಲೌಸು. ಈಗ ನೋಡಿ, ಈ ಥರ ಇಟ್ಕೊಂಡು ನಾನು ಡಬಲ್ ಇಟ್ಕೊಂಡು ಸ್ಟಿಚ್ ಮಾಡ್ತೀನಿ ನಾನು. ಒಬ್ಬೊಬ್ಬರು ಸಿಂಗಲ್ ಲೇಯರಲ್ಲಿ ಪೈಪಿಂಗ್ ಮಾಡ್ತಾರೆ, ನಾನು ಡಬಲ್ ಇಟ್ಕೊಂಡು ಮಾಡ್ತೀನಿ. ತುಂಬ ದಪ್ಪ ಇದ್ದರೆ ಮಾತ್ರ ನಾನು ಸಿಂಗಲ್ ತೊಗೋತೀನಿ. ತೆಳ್ಳಗೆ ಬಟ್ಟೆ ಇದ್ದರೆ ನಾನು ಡಬಲ್ ಇಟ್ಕೊಂಡೇ ಮಾಡ್ತೀನಿ. ಯಾಕಂದರೆ ಪೈಪಿಂಗ್ ತುಂಬ ಚೆನ್ನಾಗಿ ಬರುತ್ತೆ ಡಬಲ್ ಇಟ್ಕೊಳ್ಳೋದ್ರಿಂದ. ಥ್ರೆಡ್ ಪೈಪಿಂಗ್ ಥರನೇ ಬರುತ್ತೆ. ನಾನು ಥ್ರೆಡ್ ಹಾಕಲಾರ್ದೇ ಥ್ರೆಡ್ ಪೈಪಿಂಗ್ ಥರ ಹಾಕ್ತೀನಿ. ಇದನ್ನು ಡಬಲ್ ಇಟ್ಕೊಂಡು ತುಂಬ ನೀಟಾಗಿ ಬರುತ್ತೆ. ನೀವು ಈ ಥರ ಸ್ಟಿಚ್ ಮಾಡಿ ನೋಡಿ ಹೇಗೆ ಬರುತ್ತೆ ಅಂತ. ಈಗ ನೋಡಿ, ಡಬಲ್ ಇಟ್ಕೊಂಡು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಈ ಥರ ಬರುತ್ತೆ ಬಟ್ಟೆ. ಒಂದೇ ಲೆವೆಲಿಗೆ ಇರಬೇಕದು, ಹೆಚ್ಚು ಕಮ್ಮಿ ಇರಬಾರ್ದು. ನೋಡು, ಈ ಕಾಜು ಪಟ್ಟಿ ಬಟನ್ ಪಟ್ಟಿ ಕರೆಕ್ಟಾಗಿದೆ ಅಂತ ನೋಡಿಕೊಂಡು ನೀವು ಪೈಪಿಂಗನ್ನು ಸ್ಟಿಚ್ ಮಾಡಬೇಕು. ಈ ಥರ ಇಟ್ಕೋಬೇಕು. ಈ ಥರ ಇಟ್ಕೊಂಡು ಸ್ಟಿಚ್ ಮಾಡಬೇಕು. ಕರೆಕ್ಟಾಗಿ ನೀಟಾಗಿ ಇಟ್ಕೊಂಡು ಒಂದೇ ಲೆವೆಲ್ಲಿಗೆ ನೀವು ಸ್ಟಿಚ್ ಹಾಕೋತಾ ಹೋಗಬೇಕು. ಸ್ವಲ್ಪನೂ ಆ ಕಡೆ ಈ ಕಡೆ ಹೊಲಿಗೆ ಆ ಕಡೆ ಈ ಕಡೆ ಆಗಬಾರ್ದು. ಸ್ಟ್ರೇಟಾಗಿ ಒಂದೇ ಲೆವೆಲ್ಲಿಗೆ ಬರಬೇಕು. ಒಂದು ಕಡೆ ಹೆಚ್ಚು ಬಟ್ಟೆ, ಒಂದು ಕಡೆ ಕಡಿಮೆ ಬಟ್ಟೆ ಆ ಥರ ಮಾಡಬಾರ್ದು. ಒಂದೇ ಲೆವೆಲ್ಲಿಗೆ ಹೊಲಿಗೆ ಹಾಕೋತಾ ಹೋಗಬೇಕು.
ಒಂದೇ ಲೆವೆಲ್ ಹಾಕೋದ್ರಿಂದ ಪೈಪಿಂಗು ನೀಟಾಗಿ ಬರುತ್ತೆ. ನೀವು ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಹೊಲಿಗೆ ಹಾಕೋತಾ ಹೋದರೆ ಪೈಪಿಂಗ್ ಕರೆಕ್ಟಾಗಿ ಬರೋದಿಲ್ಲ. ಪೈಪಿಂಗಿಗೆ ಫಿನಿಶಿಂಗೇ ಬರಲ್ಲ ಮತ್ತು ನೀಟಾಗಿ ಬರಲ್ಲ ಪೈಪಿಂಗು. ಒಂದೇ ಲೆವೆಲಲ್ಲಿ ಹೊಲಿಗೆ ಹಾಕೋತಾ ಹೋಗಿ. ನಾವು ಇದು ಪೈಪಿಂಗದ್ದು ಅಗಲ 1 ಇಂಚು ಅಥವಾ 1.25 ಇಂಚು ಅಗಲ ತಗೋಬೇಕು ಅಷ್ಟೇ. ಜಾಸ್ತಿ ಅಗಲ ತಗೋಬಾರ್ದು, ಯಾಕಂದರೆ ಅಗಲ ಜಾಸ್ತಿ ಆಗುತ್ತೆ, ಬಟ್ಟೆ ಒಳಗಡೆ ತುಂಬ ಜಾಸ್ತಿ ಬಟ್ಟೆ ಬಂದುಬಿಡುತ್ತೆ, ಹಾಗಾಗಿ ಸರಿ ಬರೋದಿಲ್ಲ. 1.25 ಇಂಚು ಅಥವಾ 1 ಇಂಚು ಅಷ್ಟೇ ತಗೋಬೇಕು. ಈಗ ನೋಡಿ, ಒಂದೇ ಲೆವೆಲ್ಲಿಗೆ ಹೊಲ್ಕೊಂಡಿದ್ದೀನಿ. ಈ ಥರ ಕರೆಕ್ಟಾಗಿ ಹೊಲ್ಕೋಬೇಕು. ಈಗ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೊಳ್ಳಿ. ಈಗ ನೋಡಿ, ಎಕ್ಸ್ಟ್ರಾ ಬಟ್ಟೆ ಜಾಸ್ತಿ ಇರೋದನ್ನು ಕಟ್ ಮಾಡ್ಕೊಳ್ಳಿ. ತುಂಬ ಕೇರ್ಫುಲ್ಲಾಗಿ ಕಟ್ ಮಾಡಬೇಕು. ಸ್ವಲ್ಪ ಕತ್ತರಿ ಆ ಕಡೆ ಹೋದ್ರೂ ಬ್ಲೌಸ್ ಕಟ್ಟಾಗೋ ಚಾನ್ಸ್ ಇರುತ್ತೆ. ಹೀಗಾಗಿ ತುಂಬ ಕೇರ್ಫುಲ್ಲಾಗಿ ಕಟ್ ಮಾಡ್ಕೋಬೇಕು. ಒಂದೇ ಲೆವೆಲಿಗೆ ಕಟ್ ಮಾಡ್ಕೋಬೇಕು. ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಆಗಬಾರ್ದು. ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಬ್ಲೌಸ್ ಕೆಟ್ಟು ಹೋಗೋ ಚಾನ್ಸ್ ಇರುತ್ತೆ. ಈಗ ನೋಡಿ, ಆಗ್ತಾ ಬಂತು. ಈಗ ನಾವು ಇದು ಹೊಳಸ್ಕೋಬೇಕು. ಪಟ್ಟಿನ ಹೊಳಸ್ಕೊಂಡು ಕರೆಕ್ಟಾಗಿ ಸಣ್ಣದಾಗಿ ನೀಟಾಗಿ ತಗೋಬೇಕು ಪೈಪಿಂಗು. ಈಗ ಸಣ್ಣದಾಗಿ ಮಡಿಚ್ಕೊಂಡು ನಾನು ನೀಟಾಗಿ ತೊಗೊಂಡಿದ್ದೀನಿ. ಹಾಗೆ ಒಂದೇ ಲೆವೆಲಿಗೆ ಹಾಕ್ಕೋತಾ ಹೋಗಬೇಕು ಸ್ಟಿಚ್ಚು. ಅದು ಪೈಪಿಂಗ್ ಒಳಗಡೆ ಸಂಧಿ ಒಳಗಡೆನೇ ದಾರ ಹೋಗಬೇಕು. ಅದು ಆ ಕಡೆ ಈ ಕಡೆ ದಾರ ಬರಬಾರ್ದು, ಯಾವುದೇ ಕಾರಣಕ್ಕೂ ಬರಬಾರ್ದು. ಅಂದರೆ ಪೈಪಿಂಗ್ ನೀಟಾಗಿ ಒಂದೇ ಥರ ಬರುತ್ತೆ. ಹೊಲಿಗೆ ಸೈಡಿಗೂ ಬರಬಾರ್ದು, ಅಲ್ಲೇ ಒಳಗಡೆ ಪೈಪಿಂಗ್ ಸಂದಿಲೇ ದಾರ ಹೋಗಬೇಕು. ಆ ಕಡೆ ಈ ಕಡೆ ಬಂದರೆ ಪೈಪಿಂಗ್ ನೀಟಾಗಿ ಬರೋದಿಲ್ಲ.
ಅವಸರ ಮಾಡ್ಕೋಬಾರ್ದು. ಪೈಪಿಂಗ್ ಹಾಕುವಾಗ ಯಾವತ್ತೂ ಅವಸರ ಮಾಡಿಕೊಂಡು ಸ್ಪೀಡಾಗಿ ಹೊಲಿಲಿಕ್ಕೆ ಹೋಗಬಾರ್ದು. ಸಮಾಧಾನವಾಗಿ ಒಂದೇ ಥರ ಹೊಲಿಗೆ ಹಾಕೋತಾ ಹೋಗಬೇಕು. ಕರೆಕ್ಟ್ ಬಂದಿದೆ ಇಲ್ಲ ಅಂತ ನೋಡಿಕೊಂಡೇ ನಾವು ಇದು ಮಾಡಬೇಕು. ಹಾಗೆ ಸ್ಪೀಡಾಗಿ ಹೊಲಿತಾ ಹೋಗಬಾರ್ದು. ಪೈಪಿಂಗ್ ಬ್ಲೌಸಿಗೆ ತುಂಬಾ ಮುಖ್ಯ. ಪೈಪಿಂಗ್ ಒಂದು ಚೆನ್ನಾಗಿ ಬಂದರೆ ಬ್ಲೌಸ್ ನೀಟಾಗಿ ಕೂಡುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ಒಂದೇ ಥರ ಬರಬೇಕದು. ಒಂದು ಕಡೆ ದಪ್ಪ, ಒಂದು ಕಡೆ ತೆಳ್ಳಗೆ ಈ ಥರ ಬರಬಾರ್ದು. ಸ್ವಲ್ಪ ಟೈಮ್ ಹೆಚ್ಚಿಗೆ ತೊಗೊಂಡ್ರೂ ಅಡ್ಡಿಲ್ಲ, ಸಾವಕಾಶವಾಗಿ ಸಮಾಧಾನವಾಗಿ ಹಾಕಬೇಕು ಪೈಪಿಂಗ್ ಯಾವಾಗಲೂ. ಈ ಬಿಗ್ನರ್ಸಿಗಾದರೆ ಅವರಿಗೆ ರೂಢಿ ಇರಲ್ಲ, ಸ್ಪೀಡು ಮಾಡೋದಕ್ಕಾಗಲ್ಲ ಅವರಿಗೆ, ತುಂಬ ಟೈಮ್ ಹಿಡುತ್ತೆ ಈ ಥರ ಎಲ್ಲ ಪೈಪಿಂಗ್ ಎಲ್ಲ ಹಾಕೋದಕ್ಕೆ. ತುಂಬ ಎಕ್ಸ್ಪೀರಿಯೆನ್ಸ್ ತುಂಬ ಇರಬೇಕು ಇದಕ್ಕೆ. ನೀವು ಮನೆಯಲ್ಲಿ ಹಾಗೆ ಬಟ್ಟೆ ಮೇಲೆ ಹಾಕ್ಕೊಂಡು ಪೈಪಿಂಗು ನೋಡಬೇಕು, ಪ್ರಾಕ್ಟೀಸ್ ಮಾಡಬೇಕು ಫಸ್ಟು. ಅಂದರೆ ನೀಟಾಗಿ ಬರುತ್ತದೆ, ಯಾವ ಥರ ನಾವು ಹೊಲಿಬೇಕು ಅನ್ನೋದು ಗೊತ್ತಾಗುತ್ತೆ. ಚಿಕ್ಕ ಚಿಕ್ಕ ವೇಸ್ಟ್ ಬಟ್ಟೆ ತೊಗೊಂಡು ಅದರ ಮೇಲೆ ಹಾಕೋದ್ರಿಂದ ಯಾವ ಥರ ಹಾಕಿದರೆ ಹೇಗೆ ಬರುತ್ತೆ ಅನ್ನೋದು ನಮಗೆ ಗೊತ್ತಾಗತ್ತೆ. ಡೈರೆಕ್ಟ್ ನೀವು ಬ್ಲೌಸಿಗೆ ಹಾಕೋತಾ ಹೋದರೆ ಅದೇನಾಗುತ್ತೆ, ಬ್ಲೌಸೆಲ್ಲ ವೇಸ್ಟ್ ಆಗಿಬಿಡುತ್ತೆ, ಕರೆಕ್ಟಾಗಿ ಬರಲ್ಲ, ಪೈಪಿಂಗು ನೀಟಾಗಲ್ಲ, ಹೀಗಾಗಿ ವೇಸ್ಟ್ ಆಗಿಬಿಡುತ್ತೆ. ಸುಮ್ಮನೆ ಒಂದು ವೇಸ್ಟ್ ಬಟ್ಟೆ ತೊಗೊಂಡು ಮಾಡೋದು ಒಳ್ಳೆಯದು. ಪ್ರಾಕ್ಟೀಸ್ ಮಾಡೋದ್ರಿಂದ ಬೇಗ ನೀವು ಕಲಿಬಹುದು. ಈಗ ನೋಡಿ ಆಗ್ತಾ ಬಂದಿದೆ, ಇನ್ನೊಂದು ಸ್ವಲ್ಪ ಇದೆ. ನನ್ನ ವಿಡಿಯೋ ಎಲ್ಲ ಹೇಗೆ ಬರ್ತಾ ಇದೆ ಕಮೆಂಟ್ ಮಾಡಿ ತಿಳಿಸಿ. ಈ ಪೈಪಿಂಗ್ ಹೇಗೆ ಬಂದಿದೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಿಮಗೆ ಯಾವ ಥರ ವಿಡಿಯೋಗಳು ಬೇಕು ಅಂತ ಕಮೆಂಟ್ ಮಾಡಿ ಹೇಳಿ, ನಾನು ಅದೇ ಥರ ವಿಡಿಯೋಗಳನ್ನು ಹಾಕ್ತೀನಿ.
ದಯವಿಟ್ಟು ಎಲ್ಲರೂ ಪೂರ್ತಿಯಾಗಿ ವಿಡಿಯೋ ನೋಡಿ, ಚೆನ್ನಾಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನೋಡಿ ಈಗ ಆಯಿತು, ಎಷ್ಟು ನೀಟಾಗಿ ಬಂದಿದೆ ನೋಡಿ. ಥ್ರೆಡ್ ಪೈಪಿಂಗ್ ಥರನೇ ಬಂದಿದೆ, ಸಣ್ಣದಾಗಿ, ಸ್ವಲ್ಪನೂ ಆ ಕಡೆ ಈ ಕಡೆ ಹೋಗಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಮಸ್ಕಾರ, ಮತ್ತೆ ಸಿಗೋಣ.